Piriyapattana ತಾಲೂಕಿನ ಹಲಗನಹಳ್ಳಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ನಡೆದ ಚುನಾವಣೆಯಲ್ಲಿ ಸಾಮಾನ್ಯ ಕ್ಷೇತ್ರದಿಂದ ರಹಮತ್ ಉಲ್ಲಾ, ಸೈಯದ್ ಹಸೀಬ್, ನಾಸೀರ್ ಪಾಷಾ, ಸುಬಾನ್ ಅಹಮದ್, ನಯಾಸ್ ಪಾಷಾ, ಹಿಂದುಳಿದ ಪ್ರವರ್ಗ ಎ ಕ್ಷೇತ್ರದಿಂದ ಮುಕ್ತಾರ್ ಆಲಿ, ಹಿಂದುಳಿದ ಪ್ರವರ್ಗ ಬಿ ಕ್ಷೇತ್ರದಿಂದ ಕುಮಾರ್ ಎಸ್ಎ, ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದಿಂದ ಶಿವಣ್ಣ, ಮಹಿಳಾ ಮೀಸಲು ಕ್ಷೇತ್ರದಿಂದ ಗುಲಾ ಗುಲ್ಜಾನ್ ಬಾನು, ಯಸ್ಮೀನ್ ತಾಜ್, ಸಾಲಗಾರರು ಅಲ್ಲದ ಕ್ಷೇತ್ರದಿಂದ ಕಾಸಿಫ್ ಖಾನ್ ಆಯ್ಕೆಯಾಗಿದ್ದಾರೆ ಅಂತ ಸಹ ಚುನಾವಣೆ ಅಧಿಕಾರಿ ಶಿವಕುಮಾರ್ ತಿಳಿಸಿದರು. ಇದೇ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಹಾಗೂ ಜೆಡಿಎಸ್ ಯುವ ಮುಖಂಡ ಅತ್ತರ್ ಮತೀನ್ ಮಾತನಾಡಿ, ಹಲಗನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ 5 ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿ ಇದ್ದರೂ ಸಹ ರೈತ ಬಾಂಧವರು, ಸಹಕಾರಿ ಬಂಧುಗಳು ನಮ್ಮನ್ನ ಕೈಬಿಟ್ಟಿಲ್ಲ. ಕೆಲವು ಪ್ರತಿನಿಧಿಗಳು ಕಡಿಮೆ ಅಂತರದ ಮತಗಳಿಂದ ಸೋತಿದ್ದಾರೆ. ಈ ಚುನಾವಣೆಗೆ ಸಹಕಾರ ನೀಡಿದ ಮಾಜಿ ಶಾಸಕ ಕೆ ಮಹದೇವ್, ಜೆಡಿಎಸ್ ಯುವ ಮುಖಂಡ ರವಿಗೌಡ ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಅಂತ ತಿಳಿಸಿದರು. ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಹಾಗೂ ಕಾಂಗ್ರೆಸ್ ಯುವ ಮುಖಂಡ ಶಂಕರೇಗೌಡ ಮಾತನಾಡಿ, ಹಲಗನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ 6 ಜನ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ. ಜೆಡಿಎಸ್ ಬೆಂಬಲಿತ 5 ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ. ಪಶುಸಂಗೋಪನೆ ಮತ್ತು ರೇಷ್ಮೆ ಸಚಿವ ಕೆ ವೆಂಕಟೇಶ್ ಅವರ ನಾಯಕತ್ವದಲ್ಲಿ ಚುನಾವಣೆ ಎದುರಿಸಿದ್ವು. ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಆಡಳಿತ ಮಂಡಳಿಯ ಅಧಿಕಾರ ಹಿಡಿದು ಆಡಳಿತ ನಡೆಸಲಿದ್ದಾರೆ ಅಂತ ತಿಳಿಸಿದರು. ಅಭ್ಯರ್ಥಿಗಳ ಫಲಿತಾಂಶ ಹೊರಬೀಳ್ತಿದ್ದಂತೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಕಚೇರಿಯ ಮುಂದೆ ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ನಡೆದ ಚುನಾವಣೆಗೆ ಬೆಟ್ಟದಪುರ ಪೊಲೀಸ್ ಠಾಣೆ ಠಾಣಾಧಿಕಾರಿ ಅಜಯ್ ಕುಮಾರ್ ಅವರು ಬಿಗಿ ಬಂದೋಬಸ್ತ್ ವ್ಯವಸ್ಥೆ ಮಾಡಿದರು.
Piriyapattana ತಾಲೂಕು ಇದರ ಮುಂದಿನ 5 ವರ್ಷದ ಆಡಳಿತ ಮಂಡಳಿಯ ಚುನಾವಣೆ ಇಂದು ಅಂದರೆ ದಿನಾಂಕ 7/9/2025ರಂದು ನಡೆದಿದ್ದು ಅದರ ಫಲಿತಾಂಶ ಹೊರಬಿದ್ದಿದೆ. ಈ ಒಂದು ಚುನಾವಣೆಯ ಫಲಿತಾಂಶದಲ್ಲಿ ಸಾಮಾನ್ಯ ಕ್ಷೇತ್ರದಿಂದ 5 ಜನ ಆಯ್ಕೆ ಬೇಕಾಗಿದ್ದು ಅದನ್ನು ರ್ಯಾಂಕ್ ವೈಸ್ ಹೇಳ್ತೀನಿ. ರಹಮತುಲ್ಲಾ ಸನ್ ಆಫ್ ಅಬ್ದುಲ್ ಬಶೀರ್ ಹಲಗನಹಳ್ಳಿ ಇವರು ಮೊದಲನೇ ಸ್ಥಾನ, ಸೈಯದ್ ಹಸೀಬ್ ಸನ್ ಆಫ್ ಸೈಯದ್ ಮೊಹಮ್ಮದ್ ಎರಡನೇ ಸ್ಥಾನ, ನಾಸಿರ್ ಪಾಷಾ ಸನ್ ಆಫ್ ಗೌಸ್ ಪೀರ್ ಸಾಬ್ ಹಲಗನಹಳ್ಳಿ ಇವರು ಮೂರನೇ ಸ್ಥಾನ, ಸುಬಾನ್ ಅಹಮದ್ ಸನ್ ಆಫ್ ಮೊಹಮ್ಮದ್ ಇಬ್ರಾಹಿಂ ಹಲಗನಹಳ್ಳಿ ಇವರು ನಾಲ್ಕನೇ ಸ್ಥಾನ, ನಯಾಸ್ ಪಾಷಾ ಸನ್ ಆಫ್ ಅಸ್ಲಾಂ ಪಾಷಾ ಹಲಗನಹಳ್ಳಿ ಇವರು ಐದನೇ ಸ್ಥಾನ ತೆಗೆದುಕೊಂಡು ಈ 5 ಜನ ಸಾಮಾನ್ಯ ಕ್ಷೇತ್ರದಿಂದ ಆಯ್ಕೆಯಾಗಿರ್ತಾರೆ. ಅದೇ ರೀತಿ ಹಿಂದುಳಿದ ಪ್ರವರ್ಗ ಎ ಸ್ಥಾನದಿಂದ ಮುಖ್ತಾರ್ ಅಲೀಂ ಶರೀಫ್ ಸನ್ ಆಫ್ ಆಸಿಂ ಶರೀಫ್ ಹಲಗನಹಳ್ಳಿ, ಹಿಂದುಳಿದ ಪ್ರವರ್ಗ ಬಿ ಸ್ಥಾನದಿಂದ Kumar SA son of Annaiah SK Suragalli, ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದಿಂದ ಶಿವಣ್ಣ ಸನ್ ಆಫ್ ಈರಯ್ಯ ಕರಡೀಪುರ, ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನ ಯಾವುದೇ ಅಭ್ಯರ್ಥಿ ಇಲ್ಲದ ಕಾರಣದ ಖಾಲಿ ಸ್ಥಾನವಾಗಿ ಉಳ್ಕೊಂಡಿದೆ. ಮಹಿಳಾ ಮೀಸಲು ಸ್ಥಾನದಿಂದ ಮೊದಲನೆಯವರಾಗಿ ಗುಲ್ನಾಜ್ ಬಾನು ಕೋಮ್ ಮೊಹಮ್ಮದ್ ಹಸೀಬುಲ್ಲಾ ಹಲಗನಹಳ್ಳಿ ಮತ್ತು ಯಾಸ್ಮಿನ್ ತಾಜ್ ಕೋಮ್ ಹಮೀದ್ ಖಾನ್ ಹಲಗನಹಳ್ಳಿ ಇವರಿಬ್ಬರು ಮಹಿಳಾ ಕ್ಷೇತ್ರದಿಂದ ಆಯ್ಕೆಯಾಗಿರ್ತಾರೆ. ಸಾಲಗಾರರಲ್ಲದ ಕ್ಷೇತ್ರದಿಂದ ಕಾಸಿಫ್ ಖಾನ್ ಸನ್ ಆಫ್ ಬಶೀರ್ ಖಾನ್ ಹಲಗನಹಳ್ಳಿ ಇವರು ಅತಿ ಹೆಚ್ಚು ಮತವನ್ನು ಪಡೆದು ಆಯ್ಕೆಯಾಗಿರ್ತಾರೆ. ಆಯ್ಕೆಯಾದಂತಹ ಎಲ್ಲ ಅಭ್ಯರ್ಥಿಗಳಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ.
ತಮ್ಮ ಹೆಸರು?
ಮಹಿಳಾ ಮೀಸಲು ಹೇಳಿದ್ನಲ್ಲ, ಗುಲ್ನಾಜ್ ಬಾನು ಮತ್ತು ಯಾಸ್ಮಿನ್ ತಾಜ್.
ಅಲ್ಲ, ನಿಮ್ಮ ಹೆಸರು ಸರ್?
ಚುನಾವಣಾಧಿಕಾರಿಯಾದಂತಹ ಗಿರೀಶ್ ಸರ್ ಅವರ ನೇತೃತ್ವದಲ್ಲಿ ಚುನಾವಣೆ ನಡೆದಿದ್ದು, ಚುನಾವಣೆಯ ಸಹಕರಿಸಿದ ಎಲ್ಲರಿಗೂ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತೇನೆ.
ಹಲಗನಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ಇತ್ತು. ಇವತ್ತು ಫಲಿತಾಂಶ ಹೊರಗಡೆ ಬಂದಿದೆ. ಅದರಲ್ಲಿ JDS ಬೆಂಬಲಿತ 5 ಸದಸ್ಯರು ಆಯ್ಕೆಯಾಗಿದ್ದಾರೆ. ಅದರಲ್ಲಿ ಮೊಟ್ಟ ಮೊದಲು ನಮ್ಮ ಮಾಜಿ ಅಧ್ಯಕ್ಷರು ಹಸೀಬು, ತದನಂತರ ನಮ್ಮ ನಾಸೀರ್ ಪಾಷಾ, ರಾಮತುಲ್ಲಾ, ಮತ್ತು ನಮ್ಮ ಸುರಗಳ್ಳಿ ಗ್ರಾಮದಿಂದ BCM B ಕ್ಯಾಟಗರಿದ ಕುಮಾರ್ ಹಾಗೂ ಒಂದು ಲೇಡಿ ಗುಲ್ನಾಜ್ ಬಾನು. ಈ 5 ಜನ ಎಲ್ಲ ನಮ್ಮ ಹಲಗನಹಳ್ಳಿ, ಸುರಗಳ್ಳಿ, ಕರಡಿಪುರದ ಎಲ್ಲ ರೈತ ಬಾಂಧವರು ನಮಗೆ ಆಶೀರ್ವಾದ ಮಾಡಿದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ಕೃತಜ್ಞತೆ ಸಲ್ಲಿಸ್ತಾ, ಏನು ಇವತ್ತು ಆಡಳಿತ ಪಕ್ಷ ಕಾಂಗ್ರೆಸ್ ಇಡೀ ಕರ್ನಾಟಕದಲ್ಲಿ ನಮ್ ಬಿಟ್ರೆ ಇನ್ಯಾರು ಇಲ್ಲ ಅಂತ ಇದ್ರು. ಅದರಲ್ಲಿ ವಿಶೇಷವಾಗಿ ಹಲಗನಹಳ್ಳಿ ಅಲ್ಪಸಂಖ್ಯಾತ ಗ್ರಾಮ ಆಗಿರೋದ್ರಿಂದ ಕೆಲವು ಓಟು ನಾವು ಕೇವಲ ಎರಡೆರಡು ಓಟಿಂದ ನಾವು ಸೋತಿದ್ದೀವಿ. ಹಾಗಾಗಿ ಜನ ನಮ್ಮನ್ನ ಕೈ ಬಿಟ್ಟಿಲ್ಲ. ಏನೇ ಆಡಳಿತ ಇದ್ರೂ ಕೂಡ ನಮ್ಗೆ ಜನ ಆಶೀರ್ವಾದ ಇದೆ ಅಂತ ಈ ಸಂದರ್ಭ ಹೇಳಕ್ಕೆ ನಾನು ಬಯಸ್ತೀನಿ. ಅದರ ಬಗ್ಗೆ ಈ ಚುನಾವಣೆ ಈ ಗೆದ್ದಿರೋದ್ರಿಂದ ಇದರ ಕ್ರೆಡಿಟ್, ಇಡೀ ಕ್ರೆಡಿಟ್ ನಮ್ಮ ಸುರಗಳ್ಳಿ ಐಕಾನ್ ಪ್ರೆಸಿಡೆಂಟ್ ಆದ ನಮ್ಮ ರವಿ ಅವರು ಹಾಗೂ ಎಲ್ಲ ಮತದಾರರು ಮತ್ತು ನಮ್ಮ ಮಾಜಿ MLA ಅವರು ಮಾದೇವಣ್ಣನವರ ಸಹಕಾರ.
ಇವತ್ತು ಕೃಷಿ ಪತ್ತಿನ ಸೇವಾ ಸಹಕಾರ ಸಂಘ ಚುನಾವಣೆ ಇತ್ತು. ಅದರಲ್ಲಿ ನಮ್ಮ ಸಾಹೇಬ್ರ ನಾಯಕತ್ವದಲ್ಲಿ ನಾವು ಚುನಾವಣೆಗೆ ಬಂದು ಅದರಲ್ಲಿ 6 ಸೀಟು ಕಾಂಗ್ರೆಸ್ಸು, 5 ಸೀಟು JDS ಆಗದೆ. ಕಾಂಗ್ರೆಸ್ಸು ಅಭ್ಯರ್ಥಿಗಳು ಗೆದ್ದಿರೋರು ಇಲ್ಲಿ ಎಲ್ಲ ಹೊರಗೆ ಮುಂದ್ಗಡೆ ನಿಂತವ್ರೆ. ಇನ್ನು 3 ಜನ ನಮ್ಮ ಪಾರ್ಟಿಯಿಂದ 4 ಜನ ಸೋತವ್ರೆ. ಆದರೂ ಕೂಡ ಅವರೂ ಕೂಡ ಗೆದ್ದಂಗೆ ನಾವು ಈ ಒಂದು ಬ್ಯಾಂಕಿನ ಅಧಿಕಾರವ ನಾವು ಹಿಡಿತೀವಿ ಅಂತ ಈ ಸಮಯದಲ್ಲಿ ಹೇಳ್ತಾ ನಮ್ಮ ನಾಯಕ ಆಶೀರ್ವಾದ.